ರಾಜ್ಯಪಾಲ ಹುದ್ದೆ ಇದು ಸೆಂಟ್ರಲ್ ಗೌರ್ಮೆಂಟ್ ನೇಮಿಸೋ ಏಜೆಂಟ್ ಕೆಲಸ ಆಗಿಬಿಟ್ಟಿದೆ. ಇನ್ಫ್ಯಾಕ್ಟ್ ರಾಜ್ಯಪಾಲ ಹುದ್ದೆಯಲ್ಲಿ ರಾಜಕೀಯ ಆರಂಭಿಸಿದ್ದೇ ಕಾಂಗ್ರೆಸ್. ಇಂದು ಬಿಜೆಪಿ ಅಧಿಕಾರದಲ್ಲಿರದಂತಹ ರಾಜ್ಯದಲ್ಲಿ ಆಗ್ತಾ ಇರೋದು ಈ ಹಿಂದೆ ಕಾಂಗ್ರೆಸ್ ಕೊಟ್ಟ ಕಿರಿಕಿರಿಗಿಂತ ಹತ್ತಾರು ಪಟ್ಟು ಹೆಚ್ಚು ಎಂಬುದು ನಿಜ. ಯಾವುದೇ ಮಸೂದೆ ಕಳಿಸಿದ್ರೂ ವಾಪಸ್ ವಾಪಸ್. ರಾಜ್ಯದ ಗವರ್ನರ್ ಗೆಹ್ಲಟ್ ಮಾತ್ರ ಈ ರೀತಿ ಇದ್ದಾರಾ? ಖಂಡಿತ ಇಲ್ಲ. ಕೇರಳದಲ್ಲೂ ತಮಿಳುನಾಡಲ್ಲೂ ತೆಲಂಗಾಣದಲ್ಲೂ ಇದೇ ಕತೆ. ರಾಜ್ಯಪಾಲ ಅಂದ್ರೇನೆ ರಾಜಕೀಯ. ಅವರು ಸರ್ಕಾರಗಳನ್ನು ಉರುಳಿಸ್ತಾರೆ, ಹೊಸ ಸರ್ಕಾರ ಹೇರ್ತಾರೆ, ರಾಜಕಾರಣಿಗಳನ್ನು ಕೆರಳಿಸ್ತಾರೆ. ವಿವೇಚನಾಧಿಕಾರದ ನೆಪದಲ್ಲಿ ಹೆಂಗೆಂಗೆ ಬೇಕೋ ಹಾಗೆ ವರ್ತಿಸಿ ಟೀಕೆಗೆ ಒಳಗಾಗ್ತಾರೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸ್ವಿ ಆಂಧ್ರದಲ್ಲಿ ಎನ್ ಟಿ ಆರ್ ಸರ್ಕಾರ ಇತ್ತು. ಅದೊಂದು ಸಿನಿಮೀಯ ರೀತಿ ನಡೀತಿದ್ದಂತಹ ಸರ್ಕಾರ ಅನ್ನೋದೇ ಮಜಾ. ಅಂದು ಇಂದಿರಾ ಗಾಂಧಿ ತಾಳಕ್ಕೆ ತಕ್ಕಂತೆ ಕುಣಿತಿದ್ದಂತಹ ರಾಜ್ಯಪಾಲ ರಾಮ್ಲಾಲ್ ಸರ್ಕಾರವನ್ನು ಕೆಡವಿದ್ರು. ಬೀದಿ ಬೀದಿಯಲ್ಲಿ ಆಕ್ರೋಶದ ಕಿಚ್ಚು ಹೊತ್ತಿಕೊಳ್ತು. ಕೆದರಿದಂಥ ರಾಮ್ಲಾಲ್ ಹೈದರಾಬಾದನ್ನು ಬಿಟ್ಟು ಪೇರಿ ಕೀಳಬೇಕಾಯಿತು. ಎಸ್ ಆರ್ ಬೊಮ್ಮಾಯಿ ಅವರು ರಾಜ್ಯದಲ್ಲಿ ಅಧಿಕಾರದಲ್ಲಿದ್ದಂಥ ಸಮಯ. ಸರ್ಕಾರ ಬಹುಮತ ಕಳ್ಕೊಂಡಿದೆ ಅಂತ ಭಾವಿಸಿದ ಗವರ್ನರ್ ಪಿ ವೆಂಕಟ ಸುಬ್ಬಯ್ಯ ಅವರು ಸರ್ಕಾರವನ್ನು ವಜಾ ಮಾಡಿದ್ರು. ಬಹುಮತ ಸಾಬೀತಕ್ಕೂ ಅವಕಾಶ ಕೊಡಲಿಲ್ಲ. ಬೊಮ್ಮಾಯಿ ಅವರು ಸುಪ್ರೀಂ ಕೋರ್ಟ್ ಮೆಟ್ಲೇರಿದ್ರು. ಕೋರ್ಟ್ ಕೊಟ್ಟ ತೀರ್ಪು ರಾಜ್ಯಪಾಲರ ಇತಿಹಾಸದಲ್ಲೇ ಮಹತ್ವದ್ದು. ಎಚ್ ಆರ್ ಭಾರದ್ವಾಜ್ ರಾಜ್ಯಪಾಲರಾಗಿದ್ದಾಗ ಬಿಜೆಪಿ ನಾಯಕ ಬಿ ಎಸ್ ವೈ ಪತ್ರಗುಟ್ಬಿಟ್ರು. ಇವರು ಹಂಸರಾಜಲ್ಲ ಕಂಸರಾಜ್, ಇವರು ಧ್ವಂಸರಾಜ್ ಎಂದೆಲ್ಲ ಬಿಜೆಪಿ ನಾಯಕರು ಮುಗಿಬಿದ್ದಿದ್ರು ಬಿಡಿ. ಎಂತೆಂಥ ಕಿತಾಪತಿಗಳನ್ನು ರಾಜ್ಯಪಾಲರು ಮಾಡಿದ್ದಾರೆ ಅಂತ ನೋಡಿದ್ರೆ ರಾಜಕಾರಣದ ಒಂದು ಮಗ್ಗಲು ಅರ್ಥವಾಗುತ್ತೆ. ಇದನ್ನೆಲ್ಲ ತಿಳಿಸುವ ಪ್ರಯತ್ನ ಈ ವಿಡಿಯೋದ್ದು, ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಮಸ್ಕಾರ ಸ್ನೇಹಿತರೆ, ನಾನು ಯತಿರಾಜ್ ಬ್ಯಾಲಹಳ್ಳಿ. ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ನಡುವೆ ಕೊಂಡಿಯಾಗಿ ಕೆಲಸ ಮಾಡಲು ಸೃಷ್ಟಿಯಾಗಿದೆ ರಾಜ್ಯಪಾಲ ಹುದ್ದೆ. ದುರಾದೃಷ್ಟವಶಾತ್ ಸಾವಿರದ ಒಂಬೈನೂರ ಅರವತ್ತೇಳರಿಂದೀಚೆಗೆ ಈ ಗವರ್ನರ್ ಹುದ್ದೆ ವಿವಾದದ ಕೇಂದ್ರವಾಯಿತು. ಆವರೆಗೂ ಲೋಕಸಭೆ ಮತ್ತು ವಿಧಾನಸಭೆ ಚುನಾವಣೆಗಳು ಒಟ್ಟಿಗೆ ನಡೀತಿದ್ದು. ಎಲ್ಲ ರಾಜ್ಯಗಳಲ್ಲೂ ಬಹುತೇಕ ಕಾಂಗ್ರೆಸ್ ಅಧಿಕಾರದಲ್ಲಿತ್ತು. ಹೀಗಾಗಿ ರಾಜ್ಯಪಾಲ ಹುದ್ದೆ ರಾಜಕೀಯದ ಕಲಹದ ಭಾಗ ಆಗಿರಲಿಲ್ಲ. ನಂತರದ ದಿನಗಳಲ್ಲಿ ದೇಶದ ವಿವಿಧ ರಾಜ್ಯಗಳಲ್ಲಿ ಕಾಂಗ್ರೆಸ್ಸೇತರ ಪಕ್ಷಗಳು ಅಧಿಕಾರಕ್ಕೆ ಬರಲಾರಂಭಿಸಿದ್ವು. ರಾಜ್ಯ ಹಾಗೂ ಕೇಂದ್ರದಲ್ಲಿ ಒಂದೇ ಪಕ್ಷ ಅಧಿಕಾರದಲ್ಲಿದ್ದಿದ್ರೆ ಯಾವತ್ತೂ ಸಮಸ್ಯೆ ಆಗಲ್ಲ. ಆದರೆ ಯಾವಾಗ ಅಲ್ಲೊಂದು ಪಕ್ಷ ಇಲ್ಲೊಂದು ಪಕ್ಷ ಆಡಳಿತ ನಡೆಸ್ತವೆಯೋ ಆಗ ರಾಜ್ಯಪಾಲರು ಕೇಂದ್ರದ ಆಣತಿಗೆ ತಕ್ಕಂತೆ ರಾಜ್ಯ ಸರ್ಕಾರದ ಮೇಲೆ ತೂಗುಗತ್ತಿಯಂತೆ ಕೆಲಸ ಮಾಡ್ತಾರೆ. ಇತಿಹಾಸವೇ ಹಂಗಿದೆ. ಒಕ್ಕೂಟ ವ್ಯವಸ್ಥೆಯ ಬಲವಾಗಿಸಲು ಮಾಡಿಕೊಳ್ಳಲಾದಂತಹ ಗವರ್ನರ್ ಹುದ್ದೆಯು ರಾಜ್ಯಗಳ ಮೇಲೆ ಗದಾಪ್ರಹಾರ ಮಾಡುವಂತಹ ಅಸ್ತ್ರವಾಯಿತು. ಸಂವಿಧಾನದತ್ತವಾಗಿ ರಾಷ್ಟ್ರಪತಿಯವರಿಂದ ನೇಮಕವಾಗುವ ರಾಜ್ಯಪಾಲರು ಬಹುತೇಕ ಕೇಂದ್ರ ಸರ್ಕಾರದ ಕೈಗೊಂಬೆ ಎಂಬುದು ನಿರ್ವಿವಾದ. ಕೇಂದ್ರದ ಮಂತ್ರಿಮಂಡಲ ಸೂಚಿಸಿದವರೇ ರಾಜ್ಯಪಾಲರಾಗ್ತಾರೆ.
ಯಾವುದಾದ್ರೂ ಕ್ಷೇತ್ರವೊಂದರಲ್ಲಿ ಪ್ರಖ್ಯಾತರಾದವರನ್ನು, ಸಕ್ರಿಯ ರಾಜಕೀಯದಿಂದ ದೂರ ಇರುವವರನ್ನು ರಾಜ್ಯಪಾಲರನ್ನಾಗಿ ನೇಮಿಸಬೇಕು ಎಂದು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಸಲ್ಲಿಕೆಯಾದಂತಹ ಸರ್ಕಾರಿ ಆಯೋಗ ಹೇಳಿತ್ತು. ಆದರೆ ಈವರೆಗೂ ನೇಮಕವಾದಂತಹ ಬಹುತೇಕರು ರಾಜಕಾರಣದ ಭಾಗವೇ ಆಗಿದ್ದಾರೆ. ಮತ್ತೊಂದು ಸಂಗತಿ ಏನಂದರೆ, ರಾಜ್ಯಪಾಲರನ್ನು ನೇಮಿಸುವಾಗ ರಾಜ್ಯಗಳ ಜೊತೆ ಸಮಾಲೋಚನೆ ನಡೆಸಬೇಕೆಂಬ ಅಭಿಪ್ರಾಯವನ್ನು ನೆಹರು ಅವರು, ಟಿ ಟಿ ಕೃಷ್ಣಮಾಚಾರ್ಯ ಅವರು, ಅಲ್ಲಾಡಿ ರಾಮಸ್ವಾಮಿ ಅಯ್ಯರವರು ಸಂವಿಧಾನದ ರಚನಾ ಸಭೆಯಲ್ಲೇ ಮಂಡಿಸಿದರು. ಆಡಳಿತ ಸುಧಾರಣಾ ಆಯೋಗ ಕೂಡ ಇದೇ ಅಭಿಪ್ರಾಯವನ್ನು ತಾಳಿ ರಾಜ್ಯದ ಮುಖ್ಯಮಂತ್ರಿಯ ಜೊತೆ ಸಮಾಲೋಚನೆ ನಡೆಸಿಯೇ ರಾಜ್ಯಪಾಲರ ನೇಮಕವನ್ನು ಮಾಡಬೇಕು ಅಂತ ಕೂಡ ಹೇಳಿ ಹೇಳಿತ್ತು. ಸಾವಿರದ ಒಂಬೈನೂರ ಅರವತ್ತೇಳರವರೆಗೆ ಇದೇ ಪರಂಪರೆ ಮುಂದುವರೆದಿತ್ತಾದರೂ ಕೂಡ ನಂತರದಲ್ಲಿ ಸಂಪ್ರದಾಯವನ್ನು ಕೈಬಿಡಲಾಯಿತು. ರಾಜ್ಯ ಸರ್ಕಾರದಲ್ಲಿ ಮೂಗು ತೂರಿಸುವ ಪರಂಪರೆಯನ್ನು ಶುರು ಮಾಡಿದ್ದೇ ಕಾಂಗ್ರೆಸ್ ಅನ್ನೋದನ್ನು ನಾವು ಮರೆಯಲಾಗದು. ಸಾವಿರದ ಒಂಬೈನೂರ ಅರವತ್ತೇಳನೇ ಇಸ್ವಿ ಪಶ್ಚಿಮ ಬಂಗಾಳ ಸರ್ಕಾರ ಮೂರು ಹೆಸರುಗಳನ್ನು ಶಿಫಾರಸನ್ನು ಮಾಡಿತ್ತು. V K Krishna Menon, Professor A Aleem Khan, Shrimati Aruna Asaf Ali ಅವರ ಹೆಸರನ್ನು ರಾಜ್ಯಪಾಲರ ಹುದ್ದೆಗೆ ಸೂಚಿಸಿದ್ರು ಕೂಡ ಅದನ್ನು ಕೈಬಿಟ್ಟಂತಹ ಕೇಂದ್ರ ಸರ್ಕಾರ ಧರ್ಮವೀರ ಅವರನ್ನು ಗವರ್ನರ್ ಆಗಿ ನೇಮ್ ನೇಮಕವನ್ನು ಮಾಡಿತ್ತು. ಇದೊಂದು ರೀತಿಯ ಹೊಸ ಸಂಪ್ರದಾಯವಾಯಿತು. ಅಂದಿನಿಂದ ಇಂದಿನವರೆಗೆ ಒಂದಲ್ಲ ಒಂದು ರಾಜ್ಯದಲ್ಲಿ ರಾಜ್ಯಪಾಲರ ಹುದ್ದೆ ರಾಜಕೀಯಕ್ಕೆ ಬಳಕೆ ಆಗ್ತಲೇ ಬಂದಿದೆ. ಇಂದು ನಾವು ನೋಡ್ತಿರುವಂತಹ ಮುಖ್ಯಮಂತ್ರಿ ವರ್ಸಸ್ ರಾಜ್ಯಪಾಲ ಹುದ್ದೆ ನಡುವಿನ ಗುದ್ದಾಟ ಏನಿದೆ ಅದು ತಾರಕಕ್ಕೇರಿದೆ ಅಷ್ಟೆ. ಇಂದು ಕರ್ನಾಟಕ, ತಮಿಳುನಾಡು, ಕೇರಳದಂತಹ ರಾಜ್ಯಗಳಲ್ಲಿ ಗವರ್ನರ್ಗಳು ಅಸಹಕಾರದ ಎಲ್ಲೆಗಳನ್ನು ಮೀರಿ ಒಂದು ಒಂದು ಹೆಜ್ಜೆ ಮುಂದೆ ಹೋಗಿ ಸಾಕ್ತಾ ಇದ್ದಾರೆ. ರಾಜ್ಯಪಾಲರ ಅಧಿಕಾರಾವಧಿ ಐದು ವರ್ಷ. ಆದರೆ ಸಂವಿಧಾನದ ವಿಧಿ ನೂರ ಐವತ್ತಾರು ಒಂದರ ಪ್ರಕಾರ ಅವರನ್ನು ಪದಚ್ಯುತಗೊಳಿಸುವ ಅಧಿಕಾರ ಕೇಂದ್ರ ಸರ್ಕಾರಕ್ಕಿದೆ. ಹೀಗಾಗಿ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಜನತಾ ಪಕ್ಷ ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಕೆಟ್ಟ ಸಂಪ್ರದಾಯಕ್ಕೆ ಜನತಾ ಸರ್ಕಾರ ನಾಂದಿ ಆಡ್ತು. ಕರ್ನಾಟಕದ ರಾಜ್ಯಪಾಲರಾಗಿದ್ದ ಉಮಾಶಂಕರ್ ದೀಕ್ಷಿತ್ ಅವರು ರಾಜೀನಾಮೆ ನೀಡಬೇಕು ಅಂತ ಸರ್ಕಾರ ಹೇಳ್ತು. ಮತ್ತೆ ಅಧಿಕಾರಕ್ಕೆ ಬಂದಂತಹ ಇಂದಿರಾ ಗಾಂಧಿಯವರು ಸೇಡನ್ನು ತೀರಿಸ್ಕೊಂಡ್ರೆ ಎಂಬುದು ಬೇರೆ ಕತೆ ಬಿಡಿ. ಇಂತಹ ಬೆಳವಣಿಗೆಗಳನ್ನು ಗಮನಿಸಿದಂತಹ ಸುಪ್ರೀಂ ಕೋರ್ಟ್ ಕೇಂದ್ರದಲ್ಲಿ ಅಧಿಕಾರ ಬದಲಾವಣೆ ಆದ ತಕ್ಷಣ ರಾಜ್ಯಪಾಲರನ್ನು ಅಧಿಕಾರದಿಂದ ಇಳಿಸೋದಕ್ಕೆ ಇವರು ಕೇಂದ್ರ ಸರ್ಕಾರದ ಏಜೆಂಟರಲ್ಲ ಅಥವಾ ನೌಕರಲ್ಲ ಅಂತ ಹೇಳಿದೆ. ಅದೇನೇ ಇರಲಿ, ರಾಜ್ಯಪಾಲರು ಕೇಂದ್ರ ಸರ್ಕಾರದ ಏಜೆಂಟರು ಎಂದು ಇತಿಹಾಸ ಹೇಳುತ್ತೆ. ಕೇಂದ್ರ ಹೇಳಿದಂತೆ ಕುಣಿಯುವಂತಹ ಪಾತ್ರವೇ ಗವರ್ನರ್ ಎಂಬುದು ರಾಜಕಾರಣದ ಎ ಬಿ ಸಿ ಡಿ ಬಲ್ಲ ಯಾರಿಗಾದರೂ ಅರ್ಥವಾಗುತ್ತೆ. ರಾಜ್ಯಪಾಲರಿಗಿರುವ ವಿವೇಚನಾಧಿಕಾರಗಳೇ ರಾಜಕೀಯದ ಕೆಸರೆರಚಾಟ ಏನಿದೆ ಅದಕ್ಕೆ ನಾಂದಿ ಆಡಿವೆ. ಬಹುಮತ ಪಡೆದ ಅಥವಾ ಬಹುದೊಡ್ಡ ಪಕ್ಷವಾಗಿ ಆಯ್ಕೆಯಾದ ಅಥವಾ ಹೆಚ್ಚು ಸೀಟನ್ನು ಪಡೆದ ಮೈತ್ರಿಕೂಟದ ನಾಯಕರನ್ನು ಮುಖ್ಯಮಂತ್ರಿಯನ್ನಾಗಿ ನೇಮಿಸುವುದು ವಾಡಿಕೆ. ಯಾವುದೇ ಪಕ್ಷ ಬಹುಮತ ಪಡೆಯದಿದ್ದಾಗ ಶ್ರೀ ಪ್ರಕಾಶ ತತ್ವ ಅನುಸರಿಸಲಾಗುತ್ತೆ. ಸಾವಿರದ ಒಂಬೈನೂರ ಐವತ್ತೆರಡರ ಚುನಾವಣೆಯಲ್ಲಿ ಮದ್ರಾಸ್ನಲ್ಲಿ ಯಾವುದೇ ಪಕ್ಷಕ್ಕೆ ಬಹುಮತ ದೊರಕಲಿಲ್ಲ. ಅಂದು ರಾಜ್ಯಪಾಲರಾಗಿದ್ದಂತಹ ಶ್ರೀಪ್ರಕಾಶ್ ಅವರು ದೊಡ್ಡ ಪಕ್ಷವಾಗಿ ಹೊಮ್ಮಿದ ಕಾಂಗ್ರೆಸ್ನ ನಾಯಕ ಸಿ ರಾಜಗೋಪಾಲಾಚಾರ್ಯ ಅವರನ್ನು ಸಿ ಎಂ ಆಗಿ ನೇಮಿಸಿದ್ರು. ಈ ರೀತಿಯಲ್ಲಿ ವಿವೇಚನಾಧಿಕಾರವನ್ನು ಮೊದಲ ಬಾರಿಗೆ ಬಳಸಿದ್ರಿಂದ ಶ್ರೀಪ್ರಕಾಶ ತತ್ವ ಎಂಬುದು ಚಾಲ್ತಿಗೆ ಬಂತು.
ದೊಡ್ಡ ಪಕ್ಷ ಅಧಿಕಾರ ರಚಿಸಲು ಸಾಧ್ಯವಾಗದಿದ್ದಂತಹ ಸಂದರ್ಭದಲ್ಲಿ ವಿರೋಧ ಪಕ್ಷಗಳಿಗೆ ಸರ್ಕಾರವನ್ನು ರಚಿಸಲು ಅವಕಾಶ ನೀಡಿದಂತಹ ಉದಾಹರಣೆಗಳು ಕೂಡ ಇವೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ದೇವರಾಜ ಅರಸು ಅವರು ರಾಜೀನಾಮೆ ಕೊಟ್ಟಂತಹ ಸಂದರ್ಭದಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದ ಆರ್ ಗುಂಡೂರಾವ್ ಅವರನ್ನು ಮುಖ್ಯಮಂತ್ರಿಯನ್ನಾಗಿ ಅಂದಿನ ರಾಜ್ಯಪಾಲ ಗೋವಿಂದ ನಾರಾಯಣ್ ಅವರು ನೇಮಿಸಿದ್ರು. ಆದರೆ ಇದಕ್ಕೂ ಆಸ್ಪದ ನೀಡದೆ ರಾಷ್ಟ್ರಪತಿ ಆಳ್ವಿಕೆಯನ್ನು ಹೇರಿದಂಥ ಉದಾಹರಣೆಗಳು ನಮ್ಮ ಮುಂದೆ ಸಾಕಷ್ಟಿವೆ. ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಕೇರಳದಲ್ಲಿ ಕಮ್ಯುನಿಸ್ಟ್ ಸರ್ಕಾರ ಬಹುಮತವನ್ನು ಹೊಂದಿದರೂ ಕೂಡ ಸರ್ಕಾರವನ್ನು ವಜಾ ಮಾಡಲಾಗಿತ್ತು. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಕೇರಳದ ವಿಧಾನಸಭಾ ಚುನಾವಣೆಯಲ್ಲಿ ಯಾವುದೇ ಪಕ್ಷ ಬಹುಮತವನ್ನು ಪಡೆದಿರಲಿಲ್ಲ. ಸಿ ಪಿ ಎಂ ನಲವತ್ತು ಸ್ಥಾನಗಳಲ್ಲಿ ಗೆದ್ದು ದೊಡ್ಡ ಪಕ್ಷವಾಗಿತ್ತು. ಅಲ್ಲಿ ರಾಜ್ಯಪಾಲರಾಗಿದ್ದಂತಹ ಎ ಪಿ ಜೈನ್ ಅವರು ಶ್ರೀಪ್ರಕಾಶ ತತ್ವವನ್ನು ಉಲ್ಲಂಘಿಸಿ ರಾಷ್ಟ್ರಪತಿ ಆಳ್ವಿಕೆಯನ್ನು ಹೇರಿದ್ರು. ಸಾವಿರದ ಒಂಬೈನೂರ ಎಂಬತ್ತೆರಡರ ಹರಿಯಾಣ ವಿಧಾನಸಭಾ ಚುನಾವಣೆ ಇದಕ್ಕೆ ಮತ್ತೊಂದು ದೃಷ್ಟಾಂತ. ಇಲ್ಲಿ ತೊಂಬತ್ತು ಸೀಟುಗಳ ಪೈಕಿ ಕಾಂಗ್ರೆಸ್ ಮೂವತ್ತಾರು ಸ್ಥಾನವನ್ನು ಪಡೆದಿದ್ರೆ ಲೋಕದಳದ ನಾಯಕ ದೇವಿಲಾಲ್ ಅವರು ಇತರರ ಬೆಂಬಲವನ್ನು ಪಡೆದು ಕಾಂಗ್ರೆಸ್ಗಿಂತ ಒಂದು ಹೆಜ್ಜೆ ಮುಂದಿದ್ರು. ಕಾಂಗ್ರೆಸ್ನ ಭಜನ್ ಲಾಲ್ ಅವರನ್ನು ಮುಖ್ಯಮಂತ್ರಿಯನ್ನಾಗಿ ರಾಜ್ಯಪಾಲರು ನೇಮಿಸಿದ್ರು. ಅಕ್ಷರಶಃ ಕೇಂದ್ರದ ಆಣತಿಯಂತೆ ರಾಜ್ಯಪಾಲ ವರ್ತಿಸಿದ್ರು. ಇಂತಹದ್ದೇ ಬೆಳವಣಿಗೆ ಕರ್ನಾಟಕದಲ್ಲಿ ಆಗಿದ್ದನ್ನು ನಾವು ಕೂಡ ನೋಡ್ಬೋದು. ಎರಡು ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಬಿ ಜೆ ಪಿ ನೂರ ನಾಲ್ಕು ಸ್ಥಾನವನ್ನು ಪಡೆದು ದೊಡ್ಡ ಪಕ್ಷವಾಗಿ ಹೊಮ್ಮಿತ್ತು. ಕಾಂಗ್ರೆಸ್ ಎಪ್ಪತ್ತೆಂಟು ಸ್ಥಾನಗಳನ್ನು ಪಡೆದಿತ್ತು, ಜೆ ಡಿ ಎಸ್ ಮೂವತ್ತೇಳು ಸ್ಥಾನಗಳನ್ನು ಪಡೆದಿತ್ತು. ಇವೆರಡೂ ಕೂಡ ಚುನಾವಣೋತ್ತರ ಮೈತ್ರಿಯನ್ನು ಮಾಡಿಕೊಂಡ್ವು. ಆದರೆ ದೊಡ್ಡ ಪಕ್ಷವಾಗಿದ್ದಂತಹ ಬಿ ಜೆ ಪಿಯ ನಾಯಕ ಬಿ ಎಸ್ ಯಡಿಯೂರಪ್ಪನವರನ್ನು ಅಂದಿನ ಗವರ್ನರ್ ವಜುಭಾಯಿ ವಾಲಾ ಅವರು ಸಿ ಎಂ ಆಗಿ ನೇಮಿಸಿದ್ರು. ಒಂದು ರೀತಿಯಲ್ಲಿ ವಾಲಾ ಅವರ ವಿವೇಚನಾ ಅಧಿಕಾರ ಸರಿಯಾಗಿತ್ತೆಂದು ತೋರುತ್ತೆ. ಏಕೆಂದರೆ ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ಚುನಾವಣಾ ಪೂರ್ವ ಮೈತ್ರಿ ಮಾಡಿಕೊಂಡಿರಲಿಲ್ಲ, ದಿಢೀರ್ ರಾಜಕೀಯ ಬೆಳವಣಿಗೆಯಲ್ಲಿ ದೋಸ್ತಿಗಳಾಗಿದ್ದರು. ಆದರೆ ರಾಜ್ಯಪಾಲರು ಬಹುಮತ ಸಾಬೀತಿಗೆ ಯಡಿಯೂರಪ್ಪನವರಿಗೆ ನೀಡಿದಂತಹ ಭರಪೂರ ಹದಿನೈದು ದಿನಗಳ ಅವಕಾಶ ಏನಿತ್ತು ಅದು ಕುದುರೆ ವ್ಯಾಪಾರಕ್ಕೆ ಅವಕಾಶವನ್ನು ಒದಗಿಸಿತ್ತು. ಆಪರೇಷನ್ ಕಮಲದ ಭೀತಿ ಎದುರಾಗಿ ದೋಸ್ತಿಗಳು ತಮ್ಮ ಶಾಸಕರನ್ನು ರೆಸಾರ್ಟ್ಗೆ ಕರೆದೊಯ್ಯಬೇಕಾಯಿತು. ಇಷ್ಟು ಕಾಲಾವಕಾಶ ಕೊಟ್ಟಿದ್ದನ್ನು ಪ್ರಶ್ನಿಸಿ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ನಾಯಕರು ಸುಪ್ರೀಂ ಕೋರ್ಟ್ ಮೆಟ್ಲೇರಿದ್ರು. ಮೂರು ದಿನಗಳಲ್ಲಿ ಬಹುಮತ ಸಾಬೀತು ಮಾಡಬೇಕು ಅಂತ ಕೋರ್ಟ್ ಸೂಚನೆ ನೀಡಿದಾಗ ಬಿ ಎಸ್ ವೈ ಭಾವುಕ ಭಾಷಣ ಮಾಡಿ ಅಧಿಕಾರ ತ್ಯಜಿಸಬೇಕಾಯ್ತಷ್ಟೆ. ಕರ್ನಾಟಕದ ಇತಿಹಾಸವನ್ನು ತೆಗೆದು ನೋಡಿದ್ರೆ ರಾಜ್ಯಪಾಲರು ಹೆಚ್ಚಿನ ಅವಕಾಶವನ್ನು ಕೊಡದೆ ಸರ್ಕಾರವನ್ನೇ ವಜಾ ಮಾಡಿದ್ದುಂಟು. ದೇವರಾಜ ಅರಸು ಅವರು ತಮ್ಮ ಬಹುಮತ ಸಾಬೀತು ಮಾಡಲು ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಜನವರಿ ಮೂರನೇ ತಾರೀಕನ್ನು ನಿಗದಿ ಮಾಡಿದರು. ಮೂರು ದಿನಗಳ ಅವಕಾಶ ಕೋರಿದರಷ್ಟೇ. ಅದಕ್ಕೂ ಕೂಡ ಅವಕಾಶವನ್ನು ನೀಡಿದಂತಹ ಅಂದಿನ ರಾಜ್ಯಪಾಲ ಗೋವಿಂದ ನಾರಾಯಣ್ ಅವರು ಡಿಸೆಂಬರ್ ಮೂವತ್ತೊಂದು ಸಾವಿರದ ಒಂಬೈನೂರ ಎಪ್ಪತ್ತ ಏಳರಂದೇ ಸರ್ಕಾರವನ್ನು ಕಿತ್ತೊಗೆದ್ರು. ರಾಜ್ಯಪಾಲ ವರ್ಸಸ್ ರಾಜ್ಯ ಸರ್ಕಾರದ ನಡುವಿನ ವಿವಾದಗಳ ಪೈಕಿ ಮರೆಯಲಾಗದ್ದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಆಂಧ್ರ ಪ್ರದೇಶದಲ್ಲಾದ ರಾಜಕೀಯ ವಿದ್ಯಮಾನಗಳು.
ಎನ್ ಟಿ ರಾಮರಾವ್ ಅವರ ನೇತೃತ್ವದಲ್ಲಿ ಜನಪ್ರಿಯ ಮತ್ತು ಸಿನಿಮೀಯ ರೀತಿಯಲ್ಲಿ ತೆಲುಗು ದೇಶಂ ಪಕ್ಷ ಒಂದು ವರ್ಷ ಆಡಳಿತವನ್ನು ನಡೆಸಿತ್ತು. ಆ ನಡುವೆ ಕಾಯಿಲೆಗೆ ತುತ್ತಾದ್ದರಿಂದ ಅಮೆರಿಕಕ್ಕೆ ತೆರಳಿ ಹೃದ್ರೋಗ ಚಿಕಿತ್ಸೆಯನ್ನು ಎನ್ ಟಿ ಆರ್ ಪಡೆದುಕೊಳ್ತಾ ಇದ್ರು. ಎನ್ ಟಿ ಆರ್ ಸಂಪುಟದಲ್ಲಿ ಮಂತ್ರಿಯಾಗಿದ್ದು ಒಳ ರಾಜಕಾರಣವನ್ನು ಮಾಡಿದಂತಹ ಎನ್ ಭಾಸ್ಕರ್ ರಾವ್ ಅವರು ಕ್ಷಿಪ್ರ ಕ್ರಾಂತಿಯನ್ನು ಮಾಡಿ ತಮ್ಮ ಬಣದ ಶಾಸಕರನ್ನು ಕರೆದುಕೊಂಡು ಹೋಗಿ ಕಾಂಗ್ರೆಸ್ ಪಕ್ಷದ ಬೆಂಬಲವನ್ನು ಪಡ್ಕೊಂಡ್ರು. ಇಂದಿರಾ ಗಾಂಧಿಯವರ ಆಣತಿಯಂತೆ ಕುಣಿತಿದ್ದಂತಹ ಆಂಧ್ರದ ಗವರ್ನರ್ ರಾಮ್ಲಾಲ್ ಅವರು ಈ ರಾಜಕಾರಣಕ್ಕೆ ಕೈ ಜೋಡಿಸಿ ಭಾಸ್ಕರ್ ರಾವ್ ಅವರನ್ನು ಮುಖ್ಯಮಂತ್ರಿಯನ್ನಾಗಿ ಘೋಷಣೆ ಮಾಡಿದ್ರು. ಪ್ರಮಾಣ ವಚನವನ್ನು ಬೋಧಿಸ್ಬಿಟ್ರು. ಸಚಿವ ಸಂಪುಟದ ಬಲ ಪರೀಕ್ಷೆಗೆ ಸಿದ್ಧವಿದ್ದೇನೆ ಎಂದು ಎನ್ ಟಿ ಆರ್ ಹೇಳಿದ್ರು ಕೂಡ ರಾಮ್ಲಾಲ್ ಅವರು ಅವಕಾಶವನ್ನು ನೀಡಲಿಲ್ಲ. ಅಮೆರಿಕದಿಂದ ವಾಪಸ್ ಬರುವಾಗಲೇ ಕಪ್ಪು ಬಟ್ಟೆ ಧರಿಸಿ ಬಂದಂತಹ ಎನ್ ಟಿ ಆರ್ ರಾಜ್ಯಾದ್ಯಂತ ಯಾತ್ರೆಯನ್ನು ಹಮ್ಮಿಕೊಂಡ್ರು. ಪ್ರಜಾಪ್ರಭುತ್ವದ ಉಳಿವಿಗಾಗಿ ಧರ್ಮಯಾತ್ರೆ ಅಂತ ಕರ್ಕೊಂಡ್ರು. ಇವರಿಗೆ B J P, C P I, C P I M ಮೊದಲಾದ ಒಳಗೊಂಡಂತೆ ಹದಿನೇಳು ಪ್ರತಿಪಕ್ಷಗಳು ಬೆಂಬಲವನ್ನು ನೀಡಿದ್ವು. ತಮಗಾದ ಅನ್ಯಾಯದ ವಿರುದ್ಧ ಒಂದು ತಿಂಗಳು ಹೋರಾಡದಂತಹ ಪ್ರತಿಪಕ್ಷಗಳ ಬೆಂಬಲವನ್ನು ಪಡೆದುಕೊಂಡಂತಹ ಎನ್ ಟಿ ಆರ್ ಮುಂದೆ ಒಂದು ಕ್ರಾಂತಿಯನ್ನು ಮಾಡಿದ್ರು. ಈ ಹೋರಾಟದಲ್ಲಿ ಇಡೀ ಆಂಧ್ರ ಒತ್ತಿ ಹುರಿದಿತ್ತು. ಅದರ ಕಾವು ಕರ್ನಾಟಕದ ಮೇಲೂ ಕೂಡ ಆಯಿತು. ಕರ್ನಾಟಕದ ಅಂದಿನ ಮುಖ್ಯಮಂತ್ರಿ ರಾಮಕೃಷ್ಣ ಹೆಗಡೆಯವರ ನೇತೃತ್ವದಲ್ಲಿ ಜನತಾ ಸರ್ಕಾರ ಇಂದಿರಾ ಗಾಂಧಿಯವರನ್ನು ಖಂಡಿಸಿ ಎನ್ ಟಿ ಆರ್ ಅವರ ಪರ ನಿಂತ್ಕೊಳ್ತು. ಒಂದು ತಿಂಗಳ ಬಿಕ್ಕಟ್ಟಿನ ಸಂದರ್ಭದಲ್ಲಿ ಕುದುರೆ ವ್ಯಾಪಾರವನ್ನು ತಪ್ಪಿಸಲು ಎನ್ ಟಿ ಆರ್ ಅವರು ತಮ್ಮ ಬೆಂಬಲಿತ ಶಾಸಕರನ್ನು ರಹಸ್ಯ ಸ್ಥಳದಲ್ಲಿ ಇರಿಸಬೇಕಾಯಿತು. ಈ ಕೆಲಸಕ್ಕೆ ದೊಡ್ಡ ಮಟ್ಟದಲ್ಲಿ ಸಹಕರಿಸಿದ್ದು ರಾಮಕೃಷ್ಣ ಹೆಗಡೆ ಅವರು. ಎಲ್ಲ ಟಿ ಡಿ ಪಿ ಶಾಸಕರನ್ನು ಮೈಸೂರಿನ ಐಷಾರಾಮಿ ಹೋಟೆಲ್ ಆದಂತಹ ದಾಸ್ ಪ್ರಕಾಶ್ಗೆ ಕರೆತಂದು ಅವರನ್ನು ರಕ್ಷಿಸಲಾಯಿತು. ದೇಶದ ಈ ರಾಜಕೀಯ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಶಾಸಕರನ್ನು ಕುದುರೆ ವ್ಯಾಪಾರದಿಂದ ತಪ್ಪಿಸಲು ಸುರಕ್ಷಿತ ಸ್ಥಳದಲ್ಲಿ ಇರಿಸಲಾಗಿತ್ತು. ಹಲವಾರು ರಾಜಕೀಯ ಪಕ್ಷಗಳ ಒತ್ತಡ, ಜನಾಕ್ರೋಶಗಳಿಂದಾಗಿ ಪ್ರಧಾನಿ ಇಂದಿರಾ ಗಾಂಧಿ ಅವರು ಒಲ್ಲದ ಮನಸ್ಸಿನಿಂದಲೇ ರಾಮ್ಲಾಲ್ ಅವರನ್ನು ವಾಪಸ್ ಕರೆಸಿಕೊಳ್ಳಲು ನಿರ್ಧರಿಸಿದರು. ಆಂಧ್ರ ಪ್ರದೇಶದ ಗವರ್ನರ್ ಆಗಿ ಕಾಂಗ್ರೆಸ್ನ ಹಿರಿಯ ನಾಯಕ ದಯಾಶಂಕರ್ ಶರ್ಮಾ ಅವರನ್ನು ನೇಮಿಸಿದ್ರು. ಹಿಮಾಚಲ ಪ್ರದೇಶದ ರಾಮ್ಲಾಲ್ ಅವರು ಹೈದರಾಬಾದನ್ನು ಬಿಟ್ಟು ಓಡಿ ಹೋಗಿದ್ದು ಒಂದು ದೊಡ್ಡ ಇತಿಹಾಸ. ಮತ್ತೆ ಎನ್ ಟಿ ಆರ್ ಮುಖ್ಯಮಂತ್ರಿ ಆದರು. ಅದೇ ವರ್ಷ ಇಂದಿರಾ ಗಾಂಧಿ ಅವರ ಹತ್ಯೆ ಆಯಿತು. ನಂತರದ ಸಾರ್ವತ್ರಿಕ ಚುನಾವಣೆಯಲ್ಲಿ ಇಡೀ ದೇಶದಲ್ಲಿ ಕಾಂಗ್ರೆಸ್ ಗೆದ್ದು ಬೀಗಿದ್ರು ಕೂಡ, ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಕ್ಷೇತ್ರಗಳ ಪೈಕಿ ಇಪ್ಪತ್ನಾಲ್ಕರಲ್ಲಿ ಗೆದ್ದರೂ ಕೂಡ, ಆಂಧ್ರದಲ್ಲಿ ನಲವತ್ತೆರಡು ಕ್ಷೇತ್ರಗಳ ಪೈಕಿ ಮೂವತ್ತೊಂದು ಸೀಟು ಟಿ ಡಿ ಪಿಯೇ ಗೆದ್ದಿತ್ತು. ರಾಮರಾವ್ ಅವರಿಗಾದಂತಹ ಅನ್ಯಾಯದ ಪ್ರತಿಫಲನ ಲೋಕಸಭೆಯ ಚುನಾವಣೆಯ ಫಲಿತಾಂಶದಲ್ಲಿ ಕಂಡಿತ್ತು. ಉಳಿದ ಯಾವುದೇ ಪ್ರತಿಪಕ್ಷ ಇಡೀ ದೇಶದಲ್ಲಿ ಇಷ್ಟು ಸ್ಥಾನಗಳನ್ನು ಚುನಾವಣೆಯಲ್ಲಿ ಗೆದ್ದಿರಲಿಲ್ಲ. ಅಷ್ಟು ಸ್ಥಾನಗಳನ್ನು ಟಿ ಡಿ ಪಿ ಗೆದ್ದದ್ದು ಇತಿಹಾಸ. ಟಿ ಡಿ ಪಿಯ ಉಪೇಂದ್ರ ಅವರು ಪ್ರತಿಪಕ್ಷದ ನಾಯಕರಾಗಿ ಆಯ್ಕೆಯಾಗಿದ್ದರು. ಕರ್ನಾಟಕದಲ್ಲಿ ರಾಜ್ಯಪಾಲ ಮತ್ತು ರಾಜ್ಯ ಸರ್ಕಾರದ ನಡುವೆ ವಾಸ್ತವದಲ್ಲಿ ತಿಕ್ಕಾಟ ಆರಂಭವಾಗಿದ್ದು ಜನತಾ ರಂಗ ಸರ್ಕಾರ ಅಧಿಕಾರಕ್ಕೆ ಬಂದ ಬಳಿಕ.
ದೇವರಾಜ ಅರಸು ಅವರು ಇಂದಿರಾ ಗಾಂಧಿ ವಿರುದ್ಧ ನಿಂತಿದ್ದ ಒಂದು ಸಮಯವಿತ್ತು. ಆದರೆ ಆ ಅವಧಿ ತುಂಬ ಚಿಕ್ಕದು. ಕೇಂದ್ರದ ಆಣತಿಯಂತೆ ಅರಸು ಅವರಿಗೆ ತೊಂದರೆ ಕೊಡುವ ಸಾಧ್ಯತೆ ಕಡಿಮೆ ಇತ್ತು. ಅರಸು ಅವರು ಹೊರಗಡೆ ಬಂದು ಕ್ರಾಂತಿರಂಗವನ್ನು ಕಟ್ಟಿದ್ರು. ಕ್ರಾಂತಿರಂಗ ಜನತಾ ಪಾರ್ಟಿ ಜಂಟಿಯಾಗಿ ಚುನಾವಣೆಯಲ್ಲಿ ಸ್ಪರ್ಧಿಸಿ ಗೆಲುವನ್ನು ಕೂಡ ಪಡೆದ್ವು. ಜನತಾರಂಗ ಸರ್ಕಾರ ಅಧಿಕಾರಕ್ಕೆ ಬಂತು. ಕಮ್ಯುನಿಸ್ಟರು ಮತ್ತು ಬಿ ಜೆ ಪಿಯವರ ಬೆಂಬಲವೂ ರಾಮಕೃಷ್ಣ ಹೆಗಡೆ ಅವರಿಗೆ ಇತ್ತು. ಕರ್ನಾಟಕದ ಆಡಳಿತ ಕರ್ನಾಟಕದಿಂದಲೇ ಹೊರತು ದೆಹಲಿಯಿಂದ ಅಲ್ಲ ಎಂಬ ಘೋಷಣೆಯನ್ನು ಅಂದು ಚಾಲ್ತಿಗೆ ತರಲಾಯಿತು. ಕೇಂದ್ರದ ಆಣತಿಯಂತೆ ಈವರೆಗೂ ಸರ್ಕಾರಗಳು ನಡೆದಿವೆ, ರಾಜ್ಯ ಸರ್ಕಾರಕ್ಕೆ ಬೆಲೆಯೇ ಇಲ್ಲವಾಗಿದೆ ಎಂಬ ಕೂಗು ಶುರುವಾಗಿದ್ದೇ ಆ ಸಮಯದಲ್ಲಿ. ರಾಮಕೃಷ್ಣ ಹೆಗಡೆಯವರ ಮೇಲೆ ಟೆಲಿಫೋನ್ ಕದ್ದಾಲಿಕೆಯ ಗಂಭೀರ ಆರೋಪ ಬಂದಿತ್ತು. ಎಚ್ ಡಿ ದೇವೇಗೌಡರು ಭಿನ್ನಮತೀಯ ನಾಯಕರಾಗಿ ಒಮ್ಮಿದ್ರು. ಜನತಾ ಸರ್ಕಾರದೊಂದಿಗೆ ತಿಕ್ಕಾಟ ಶುರುವಾಗಿತ್ತು. ಎಸ್ ಆರ್ ಬೊಮ್ಮಾಯಿ ಅವರು ರಾಜ್ಯದ ಹನ್ನೊಂದನೇ ಮುಖ್ಯಮಂತ್ರಿ ಆಗಿದ್ದರು. ಇದಕ್ಕೆ ಹೆಗಡೆಯವರ ಬೆಂಬಲವೂ ಕೂಡ ಇತ್ತು. ಹೀಗಿರುವಾಗ ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರ ಏಪ್ರಿಲ್ನಲ್ಲಿ ಆದಂತಹ ಬೆಳವಣಿಗೆಯಲ್ಲಿ ದೇವೇಗೌಡರು ರಾಜ್ಯಪಾಲರನ್ನು ಭೇಟಿಯಾಗ್ತಾರೆ. ಕೆಲವು ಶಾಸಕರು ಬೊಮ್ಮಾಯಿ ಸರ್ಕಾರಕ್ಕೆ ನೀಡಿರುವಂತಹ ಬೆಂಬಲವನ್ನು ಹಿಂಪಡೆದ ಪತ್ರ ನೀಡಿದ್ದಾರೆ ಎಂಬ ಸುದ್ದಿ ದೊಡ್ಡ ಮಟ್ಟದಲ್ಲಿ ಹಬ್ಬುತ್ತೆ. ಸರ್ಕಾರ ಬಹುಮತ ಕಳ್ಕೊಂಡಿದೆ ಅಂತ ಭಾವಿಸಿದಂತಹ ಅಂದಿನ ರಾಜ್ಯಪಾಲ ಪಿ ವೆಂಕಟಸುಬ್ಬಯ್ಯ ಅವರು ಸರ್ಕಾರವನ್ನು ವಜಾ ಮಾಡಿ ರಾಷ್ಟ್ರಪತಿ ಆಡಳಿತವನ್ನು ಜಾರಿಗೆ ತಂದರು. ಬಹುಮತ ಸಾಬೀತಿಗೆ ಅವಕಾಶವನ್ನೇ ನೀಡಲಿಲ್ಲ. ಇದನ್ನು ಪ್ರಶ್ನಿಸಿ ಬೊಮ್ಮಾಯಿ ಅವರು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ರು. S R Bommai versus Union of India ಪ್ರಕರಣಕ್ಕೆ ಭಾರತದ ರಾಜಕೀಯ ಇತಿಹಾಸದಲ್ಲಿ ಮಹತ್ವದ ಸ್ಥಾನವಿದೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ಮಾರ್ಚ್ ಹನ್ನೊಂದರಂದು ಸುಪ್ರೀಂ ಕೋರ್ಟ್ ತೀರ್ಪನ್ನು ಪ್ರಕಟಿಸಿತು. ಜನರಿಂದ ಆಯ್ಕೆಯಾದಂತಹ ಸರ್ಕಾರದ ಬಹುಮತವನ್ನು ವಿಧಾನಸಭೆಯಲ್ಲಿ ಮಾತ್ರ ಪರೀಕ್ಷೆಗೆ ಒಡ್ಡಬೇಕೇ ಹೊರತು ರಾಜ್ಯಪಾಲರು ತಮ್ಮ ಬಣ್ಣದ ಚಾಳೀಸಿನಿಂದ ನೋಡಿ ನಿರ್ಣಯಿಸೋಕ್ಕೆ ಸಾಧ್ಯ ಇಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳ್ತು. ಸ್ಪೀಕರ್ ಸ್ಥಾನದ ಮಹತ್ವವನ್ನು ಎತ್ತಿಡಿದಂತಹ ಸುಪ್ರೀಂ ಕೋರ್ಟ್ ಯಾವುದೇ ವಿಧಾನಸಭೆಯ ವಿಸರ್ಜನೆ ಆಗಲಿ ಲೋಕಸಭೆ ಹಾಗೂ ರಾಜ್ಯಸಭೆಯಲ್ಲಿ ಚರ್ಚೆಯಾಗಿ ಅಂಗೀಕಾರವಾಗಬೇಕು ಎಂಬ ವಿಶ್ಲೇಷಣೆಯನ್ನು ಮಾಡ್ತು. ಈ ಚಾರಿತ್ರಿಕ ತೀರ್ಪಿನಿಂದಾಗಿ ಕೇಂದ್ರ ಸರ್ಕಾರದ ಗರ್ವಭಂಗ ಆಯಿತು. ಮುಖ್ಯಮಂತ್ರಿಗೆ ಬಹುಮತ ಇದೆಯೋ ಇಲ್ಲವೋ ಎಂಬುದನ್ನು ವಿಧಾನಸಭೆಯಲ್ಲಿ ಮಾತ್ರ ಪರೀಕ್ಷಿಸಬೇಕೇ ಹೊರತು ರಾಜಭವನದಲ್ಲಿ ಅಲ್ಲ ಎಂಬುದೇನಿದೆ ಅದು ಐತಿಹಾಸಿಕ ತೀರ್ಪು. ಎಸ್ ಆರ್ ಬೊಮ್ಮಾಯಿ ಬಳಿಕ ವೀರೇಂದ್ರ ಪಾಟೀಲ್ ಮುಖ್ಯಮಂತ್ರಿ ಆಗಿದ್ದರು. ಆ ನಂತರದ ನಡುವಿನ ಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷಗಳಲ್ಲಿ ರಾಜ್ಯಪಾಲರು ವಿವಾದದ ಕೇಂದ್ರವಾಗಿದ್ದು ಕಡಿಮೆ. ಆದರೆ ಕೇಂದ್ರ ಸರ್ಕಾರದೊಂದಿಗೆ ಕರ್ನಾಟಕದ ತಿಕ್ಕಾಟ ಮಾತ್ರ ನಡೆದೇ ಇತ್ತು. ಸಿ ಎಂ ಆಗಿದ್ದಂತಹ ವೀರೇಂದ್ರ ಪಾಟೀಲ್ ಪಾರ್ಶ್ವವಾಯುವಿಗೆ ತುತ್ತಾಗಿದ್ದ ಸಂದರ್ಭ ಅದಾಗಿತ್ತು. ಅವರನ್ನು ನೋಡಲು ಬಂದಂತಹ ರಾಜೀವ್ ಗಾಂಧಿಯವರು ವಿಮಾನ ನಿಲ್ದಾಣಕ್ಕೆ ಪತ್ರಕರ್ತರನ್ನ ಕರೆಸ್ಕೊಂಡು ಸೋಮವಾರ ಶಾಸಕಾಂಗ ಪಕ್ಷದ ಸಭೆ ನಡೆಯುತ್ತೆ, ಹೊಸ ಮುಖ್ಯಮಂತ್ರಿ ಆಯ್ಕೆಯಾಗುತ್ತೆ ಅಂತ ಹೇಳಿಬಿಟ್ರು. ಆಗ ಸ್ಥಳೀಯ ಜನಪ್ರಿಯ ನಾಯಕನ ಪರವಾಗಿಯೂ ಹೈಕಮಾಂಡ್ ವಿರೋಧವಾಗಿಯೂ ರಾಜ್ಯದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಯಿತು. ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಎರಡು ಸಾವಿರದ ಏಳರ ಅವಧಿಯಲ್ಲಿ ಕಾವೇರಿ ಕಾವು ಜೋರಾಗಿತ್ತು. ಎಸ್ ಬಂಗಾರಪ್ಪ ಅವರು ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ಕಾವೇರಿ ವಿವಾದದ ಮಧ್ಯಂತರ ತೀರ್ಪು ಕೂಡ ಬಂದಿತ್ತು.
ಸುಪ್ರೀಂ ಕೋರ್ಟ್ನ ನಿರ್ಧಾರದ ವಿರುದ್ಧ ಬಂಗಾರಪ್ಪ ಸುಗ್ರೀವಾಜ್ಞೆಯನ್ನು ತಂದಿದ್ದರು. ಇದಕ್ಕೆ ರಾಜ್ಯಪಾಲರು ಸಹಿಯನ್ನು ಕೂಡ ಹಾಕಿದರು. ಆದರೆ ಸುಗ್ರೀವಾಜ್ಞೆ ತಂದ ಮೂರೇ ದಿನಕ್ಕೆ ಬಂಗಾರಪ್ಪನವರು ನೀರನ್ನು ಬಿಟ್ಟಿದ್ದು ಬೇರೆ ಕತೆ. ಕಾವೇರಿ ವಿಚಾರವಾಗಿ ಕೇಂದ್ರದೊಂದಿಗೆ ರಾಜ್ಯದ ತಿಕ್ಕಾಟ ದೀರ್ಘಕಾಲೀನದ್ದು. ರಾಜ್ಯಪಾಲರ ನಡುವಿನ ಗುದ್ದಾಟ ರಾಜ್ಯದಲ್ಲಿ ತಾರಕಕ್ಕೇರಿದ್ದು ಬಿ ಎಸ್ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ಮತ್ತು ಹಂಸರಾಜ್ ಭಾರದ್ವಾಜ್ ಅವರು ಅಂದಿನ ಗವರ್ನರ್ ಆಗಿ ಮಾಡಿದಂತಹ ಕೆಲಸಗಳು. ಆಪರೇಷನ್ ಕಮಲದಿಂದ ಅಧಿಕಾರಕ್ಕೆ ಬಂದಿದ್ದ ಬಿ ಎಸ್ ವೈ ಸುತ್ತ ಹಗರಣಗಳ ಸರಮಾಲೆಗಳೇ ಹಬ್ಬಿದ್ವು. ಗಣಿಧೂಳು ಮೈತುಂಬ ಮೆತ್ತಿಕೊಂಡಿತ್ತು. ಎಸ್ ಆರ್ ಹಿರೇಮಠರ ಥರದ ಹೋರಾಟಗಾರರು ಸರ್ಕಾರವನ್ನು ಸಿಂಹ ಸ್ವಪ್ನವಾಗಿ ಕಾಡ್ತಾ ಇದ್ರು. ಕೇಂದ್ರದಲ್ಲಿ ಯು ಪಿ ಎ ಸರ್ಕಾರ ಅಧಿಕಾರದಲ್ಲಿತ್ತು. ರಾಜ್ಯದಲ್ಲಿ ಬಳ್ಳಾರಿ ಪಾದಯಾತ್ರೆ ರೀತಿಯ ಹೋರಾಟಗಳನ್ನು ಕೂಡ ಕಾಂಗ್ರೆಸ್ ಮಾಡಿತ್ತು. ರಾಜ್ಯಪಾಲರನ್ನು ಎದುರಿಸುವ ನೈತಿಕ ಬಲ ಬಿ ಜೆ ಪಿಗೆ ಇರಲಿಲ್ಲ. ಆ ಸಂದರ್ಭವನ್ನು ರಾಜ್ಯಪಾಲರು ತಮ್ಮ ಪಕ್ಷದ ನಿಷ್ಠೆಯಾಗಿ ಯಶಸ್ವಿಯಾಗಿ ಬಳಸಿಕೊಂಡಿದ್ರು ಎಂಬುದನ್ನು ನಾವು ನೋಡಬೇಕಾಗುತ್ತೆ. ಬಿ ಜೆ ಪಿ ಸರ್ಕಾರದ ಪ್ರತಿ ಹೆಜ್ಜೆಯನ್ನು ಜಾತಕ ಪಕ್ಷಿಯಂತೆ ಕಾದು ಕಿರಿಕಿರಿಯನ್ನು ಉಂಟು ಮಾಡಿದ್ರು. ವಿವಾದಿತ ಮಸೂದೆಗಳಿಗೆ ಕೋಕ್ ನೀಡಿದ್ರು. ಅಕ್ರಮ ಗಣಿಗಾರಿಕೆಯಲ್ಲಿ ತೊಡಗಿದ್ದವರಿಗೆ ಛೀಮಾರಿ ಹಾಕಿದ್ರು. ಮುಖ್ಯಮಂತ್ರಿಯನ್ನು ಬಹಿರಂಗವಾಗಿ ಚೋರೆಂದು ಕೂಡ ನಿಂದಿಸಿಬಿಟ್ರು ಹಂಸರಾಜ್. ಮಾಧ್ಯಮಗಳಿಗೆ ನಿತ್ಯವೂ ಸುದ್ದಿಯನ್ನು ಕೊಡ್ತಾ ಇದ್ದಿದ್ದು ಇದೇ ಹಂಸರಾಜ್ ಭಾರದ್ವಾಜ್ ಅವರು. ಇವರು ಬಿ ಜೆ ಪಿಯವರು ಏನು ಮಾಡ್ತಾ ಇದ್ದಾರೋ ಯಾರಿಗೂ ಗೊತ್ತಿಲ್ಲ. ಬೆಂಗಳೂರು ಗಾರ್ಬೇಜ್ ಸಿಟಿಯಾಗಿದೆ. ಸರ್ಕಾರ ಕ್ರಮ ತೆಗೆದುಕೊಳ್ಳದೇ ಇದ್ದರೆ ಇನ್ನೇನು ಮಾಡಲಾಗುತ್ತೆ? ಅವ್ರ ಕೈಲಿ ಆಗಲ್ಲ ಅಂದರೆ ನನ್ನ ಕೈಗೆ ಕೊಡಿ, ಒಂದು ಇಪ್ಪತ್ತು ಜನರನ್ನು ಕೊಡಿ, ನಾನು ಪೊರಕೆ ಹಿಡ್ಕೊಂಡು ರಸ್ತೆಯಲ್ಲಿರೋ ಕಸನೆಲ್ಲ ಗುಡಿಸ್ಬಿಡ್ತೀನಿ ಅನ್ನೋ ರೀತಿಯ ಮಾತುಗಳನ್ನು ಕೂಡ ಹಂಸರಾಜ್ ಅವರು ಆಡಿದರು. ಭೂ ಹಗರಣ ಮತ್ತಿತರ ಆರೋಪಗಳಿಗೆ ಸಂಬಂಧಿಸಿದಂತೆ ಸಿ ಎಂ ಯಡಿಯೂರಪ್ಪ ವಿರುದ್ಧ ಹದಿನೈದು ಪ್ರಕರಣಗಳಲ್ಲಿ ಕ್ರಿಮಿನಲ್ ಮೊಕದ್ದಮೆಯನ್ನು ಹೂಡಲು ಅನುಮತಿಯನ್ನು ನೀಡಿದಂತಹ ಬಳಿಕ ರಾಷ್ಟ್ರಪತಿ ಅಂಗಳವನ್ನು ಕೂಡ ಪ್ರಕರಣ ತಲುಪಿತ್ತು. ರಾಜ್ಯದಲ್ಲಿ ರಾಜಕೀಯ ಬಿಕ್ಕಟ್ಟು ಎದುರಾಗಿದೆ ಎಂದು ಹೇಳಿ ರಾಷ್ಟ್ರಪತಿ ಆಳ್ವಿಕೆಗೆ ಎರಡು ಬಾರಿ ಶಿಫಾರಸನ್ನು ಮಾಡಿದರು. ಹಂಸರಾಜ್ ಭಾರದ್ವಾಜ್ ಅವರನ್ನು ಅಧಿಕಾರದಿಂದ ಕೆಳಗಿಳಿಸಬೇಕು ಅಂತ ಬಿ ಜೆ ಪಿ ಕೂಡ ಹೋರಾಟವನ್ನು ಶುರು ಮಾಡಿತು. ಯಾವುದಕ್ಕೂ ಅಂಜದ ಹಂಸರಾಜ್ ಅವರು ಕರ್ನಾಟಕ ಸರ್ಕಾರದಲ್ಲಿ ಭ್ರಷ್ಟರೇ ತುಂಬಿದ್ದಾರೆ, ಅಕ್ರಮ ಗಣಿಗಾರಿಕೆಯಲ್ಲಿ ಕರ್ನಾಟಕ ನಂಬರ್ ಒನ್ ಸ್ಥಾನದಲ್ಲಿದೆ, ಸಿ ಎಂ ಚೋರಾಗಿದ್ದಾರೆ ಎಂದೆಲ್ಲ ತಮ್ಮ ಟೀಕಾ ಪ್ರಹಾರವನ್ನು ಮುಂದುವರೆಸಿದ್ರು. ಎಂ ಚಿದಾನಂದ ಮೂರ್ತಿಯವರಿಗೆ ಗೌರವ ಡಾಕ್ಟರೇಟ್ ನೀಡುವುದನ್ನು ತಡೆ ಹಿಡಿದ್ರು. ಮೈಸೂರು ವಿ ವಿ ಚಾನ್ಸಲರ್ ಆಗಿದ್ದಂತಹ ವಿ ಜಿ ತಳವಾರ್ ಅವರ ವಿರುದ್ಧ ವೈಯಕ್ತಿಕ ನಿಂದನೆಯನ್ನು ಮಾಡಿದ್ರು. ಗಣಿ ಹಗರಣಕ್ಕೆ ಸಿಲುಕಿ ಕುದಿದು ಹೋಗಿದ್ದಂತಹ ಸಚಿವ ಜನಾರ್ದನ ರೆಡ್ಡಿ ಎಚ್ ಆರ್ ಭಾರದ್ವಾಜ್ ಅವರು ಹಂಸರಾಜ್ ಅಲ್ಲ ಕಂಸರಾಜ್, ಇತಿಹಾಸದಲ್ಲಿ ಕಂಸನಿಗೆ ಆದ ಗತಿಯೇ ಹಂಸರಾಜ್ ಅವರಿಗೂ ಆಗಲಿದೆ, ಇದೇ ಫಲಿತಾಂಶ ಕಾಂಗ್ರೆಸ್ಗೂ ಸಿಗಲಿದೆ ಅಂತ ಹೇಳಿದ್ರು. ಕೆ ಎಸ್ ಈಶ್ವರಪ್ಪನವರು ಹಂಸರಾಜ್ ಅವರನ್ನು ಧ್ವಂಸರಾಜ್ ಅಂತ ಜರಿದ್ರು.
ವಾಜುಭಾಯಿ ವಾಲಾ ಅವರ ಕಾಲದಲ್ಲಿ ಏನಾಯಿತು ಎಂಬುದನ್ನು ಈ ಮೊದಲೇ ಪ್ರಸ್ತಾಪಿಸಿದ್ದೇವೆ. ಅದನ್ನು ಬಿಟ್ಟರೆ ವಾಲಾ ಸುದ್ದಿಯಾಗಿದ್ದು ತುಂಬ ಕಡಿಮೆ. ಆದರೆ ಈಗ ಮತ್ತೆ ರಾಜ್ಯಪಾಲರ ಹುದ್ದೆ ರಾಜಕಾರಣದ ಕೇಂದ್ರ ಬಿಂದುವಾಗಿದೆ. ಮೂಡಾ ಸೈಟ್ ಹಂಚಿಕೆಯಲ್ಲಿ ಅಕ್ರಮ ನಡೆದಿದೆ ಎಂದು ಆಪಾದನೆಯನ್ನು ಮಾಡಿ ಸಿ ಎಂ ಕುಟುಂಬವನ್ನು ಕಟಕಟೆಗೆ ಎಳೆಯಲಾಗಿದೆ. ತಮ್ಮೆದುರು ದೂರು ಬಂದ ಕೂಡಲೇ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ರಾಜ್ಯಪಾಲ Thawar Chand Gehlot ಅವರು ನೀಡಿದರು. ರಾಜ್ಯಪಾಲರು ಪಕ್ಷಪಾತಿಯಾಗಿ ನಡೆದುಕೊಳ್ತಾ ಇದ್ದಾರೆ ಎಂಬುದು ಮತ್ತೆ ಸಾಬೀತಾಯಿತು. ಕೇಂದ್ರ ಸಚಿವ ಮತ್ತು ಬಿ ಜೆ ಪಿಯ ದೋಸ್ತಿಯಾಗಿರುವ ಎಚ್ ಡಿ ಕುಮಾರಸ್ವಾಮಿ ಅವರ ವಿರುದ್ಧ, ಮಾಜಿ ಸಚಿವರಾದಂತಹ ಶಶಿಕಲಾ ಜೊಲ್ಲೆ, ಮುರುಗೇಶ್ ನಿರಾಣಿ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಬೇಕೆಂಬ ಕಡತ ತಿಂಗಳುಗಟ್ಟಲೆ ಕೊಳೆಯುತ್ತಿದ್ದರೂ ಕೂಡ ಗೆಹ್ಲೋಟ್ ಅವರು ತಲೆನೇ ಕೆಡಿಸ್ಕೊಳ್ಳಿಲ್ಲ. ಸಿದ್ದರಾಮಯ್ಯನವರ ಮೇಲಿನ ಆಪಾದನೆಗೆ ತೋರಿದಂತಹ ತರಾತುರಿ ಬಿ ಜೆ ಪಿ ನಾಯಕರ ವಿರುದ್ಧ ಇವರಿಗೆ ಇಲ್ಲವೇ ಇಲ್ಲ. ಸಂವಿಧಾನದ ಇನ್ನೂರ ಇಪ್ಪತ್ತನೇ ವಿಧಿಗೆ ಸಂಬಂಧಿಸಿದಂತೆ ಅಭಿಪ್ರಾಯ ತಾಳಿರುವಂತಹ ಸುಪ್ರೀಂ ಕೋರ್ಟ್ ಕೆಲವು ಸಂದರ್ಭದಲ್ಲಿ ವಿವೇಚನಾಧಿಕಾರವನ್ನು ರಾಜ್ಯಪಾಲರು ಚಲಾಯಿಸಬಹುದೆಂದು ಹೇಳಲಾಗಿದೆ. ವಿವಾದಾತ್ಮಕ ಮಸೂದೆಗಳನ್ನು ರಾಜ್ಯ ಶಾಸಕಾಂಗ ಅಂಗೀಕರಿಸಿದರೆ ಅವುಗಳನ್ನು ತಡೆ ಹಿಡಿದು ರಾಷ್ಟ್ರಪತಿಗಳ ತೀರ್ಮಾನಕ್ಕೆ ಸರ್ಕಾರ ಕಾಯ್ದಿರಿಸಬಹುದು. ಸಂವಿಧಾನಬದ್ಧವಾಗಿ ರಾಜ್ಯ ಸರ್ಕಾರಕ್ಕೆ ಮಸೂದೆಗಳನ್ನು ವಾಪಸ್ ಕಳಿಸಬಹುದು. ಆದರೆ ಕೋರ್ಟ್ ಈ ರೀತಿ ಹೇಳಿದರೂ ಕೂಡ ಇದೇ ಒಂದು ಅಸ್ತ್ರವಾಗಿ ಬಳಕೆ ಆಗ್ತಾ ಇದೆ. ಗೆಹ್ಲೋಟ್ ಅವರ ಅಸಹಕಾರದಲ್ಲೇ ಎಷ್ಟುವರೆಗೆ ಮೀರಿ ಹೋಗಿದೆ ಅಂತಂದರೆ, ಸರ್ಕಾರ ಕಳಿಸಿದ ಮಸೂದೆಗಳನ್ನೆಲ್ಲ ತಿದ್ದುಪಡಿ ತಿದ್ದುಪಡಿ ಅಂತ ವಾಪಸ್ ಕಳಿಸೋದು ಸಾಮಾನ್ಯವಾಗಿದೆ. ಹಲವು ಮಸೂದೆಗಳನ್ನು ತಮ್ಮ ಪಕ್ಕದಲ್ಲೇ ಇಟ್ಕೊಂಡು ಕೂತಿದ್ದಾರೆ. ಎಚ್ ಡಿ ಕೆ ವಿರುದ್ಧ ಸುಪ್ರೀಂ ಕೋರ್ಟ್ ಕೂಡ ಮಹತ್ವದ ಹೆಜ್ಜೆ ಇಟ್ಟರೂ ಕೂಡ ಗೆಹ್ಲೋಟ್ ಮಾತ್ರ ಪ್ರಾಸಿಕ್ಯೂಷನ್ ಬಗ್ಗೆ ಗಪ್ಚುಪಾಗಿದ್ದಾರೆ. ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಕಿರಿಕಿರಿ ಮಾಡೋದು ಗೆಹ್ಲೋಟ್ ಅವರ ಕೆಲಸ ಆಗಿರೋ ಥರ ಕಾಣುತ್ತೆ. ರಾಜ್ಯಪಾಲರ ಹುದ್ದೆ ಅಗತ್ಯವಿದೆಯೇ ಎಂಬ ಚರ್ಚೆ ಸಾಕಷ್ಟು ಹಿಂದೆ ನಡೆದಿದೆ. ಸುಪ್ರೀಂ ಕೋರ್ಟ್ ಕೂಡ ಆರ್ ಜೆ ಕಪೂರ್ ಪ್ರಕರಣದಲ್ಲಿ ರಾಜ್ಯಪಾಲರ ಹುದ್ದೆಯನ್ನು ಇಂಗ್ಲೆಂಡಿನ ರಾಜನ ಹುದ್ದೆಗೆ ಹೋಲಿಕೆಯನ್ನು ಮಾಡಿದೆ. ರಾಜ್ಯಪಾಲರು ರಾಜ್ಯದ ಮುಖ್ಯಸ್ಥರೇ ಹೊರತು ಸರ್ಕಾರದ ಮುಖ್ಯಸ್ಥರಲ್ಲ ಎಂಬುದು ಸಂವಿಧಾನ ರಚನಾಕಾರರ ನಂಬಿಕೆಯಾಗಿತ್ತು. ಅದು ನಿಜವೂ ಕೂಡ. ನೂರ ಅರವತ್ತೇಳನೇ ವಿಧಿ ಪ್ರಕಾರ ರಾಜ್ಯಪಾಲರು ರಾಜ್ಯ ಮಂತ್ರಿಮಂಡಲದ ತೀರ್ಮಾನಗಳನ್ನು ರದ್ದುಗೊಳಿಸಲು ನಿರಂಕುಶ ಅಧಿಕಾರವನ್ನು ಹೊಂದಿಲ್ಲ. ಮುನ್ನೂರ ಅರವತ್ತೈದನೇ ವಿಧಿಯನ್ವಯ ರಾಜ್ಯದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಬಂದರೆ ವಾಸ್ತವವಾಗಿ ರಾಜ್ಯಪಾಲರೇ ಆಡಳಿತ ನಡೆಸುತ್ತಾರಾದರೂ ಕೂಡ ಸಮಯ ಬಂದಾಗಲೆಲ್ಲ ಅಸ್ಥಿರತೆ ಸೃಷ್ಟಿಸುವ ಪ್ರಯತ್ನಗಳನ್ನು ರಾಜ್ಯಪಾಲರು ಮಾಡಿರುವುದು ಕರ್ನಾಟಕದ ರಾಜಕೀಯ ಇತಿಹಾಸದ ಉದ್ದಕ್ಕೂ ನಡೆಯುತ್ತಾ ಬಂದಿರುವುದು ಸುಳ್ಳಲ್ಲ. ಒಕ್ಕೂಟ ವ್ಯವಸ್ಥೆಯಲ್ಲಿ ಪಲ್ಲಟ, ತಲ್ಲಣ, ಅಸ್ಥಿರತೆ ತರಲು ಯತ್ನಿಸುವಂತಹ ರಾಜ್ಯಪಾಲರ ಹುದ್ದೆಯ ಬಗ್ಗೆ ಮತ್ತಷ್ಟು ಗಂಭೀರ ಚರ್ಚೆಗಳಾಗಬೇಕಾಗಿದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.